Ranya gold ಸ್ಮಗ್ಲಿಂಗ್ನಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ತಾ? ಹದ್ದಿನ ಕಣ್ಣಿಡಬೇಕಾದಂತ ಅಧಿಕಾರಿಗಳೇ ಸ್ಮಗ್ಲಿಂಗ್ನಲ್ಲಿ ಭಾಗಿಯಾದ್ರ? ಇದು Asianet Suvarna News ಮಹಾ ಎಕ್ಸ್ಕ್ಲೂಸಿವ್. ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ತನಿಖೆ ಜೋರಾಗಿ ನಡೀತಾ ಇದೆ. ಈ ಸ್ಮಗ್ಲಿಂಗ್ ಯಾವ ತರ ನಡೀತಾ ಇತ್ತು, ಯಾರ್ಯಾರು ಭಾಗಿಯಾಗಿದ್ದಾರೆ, ಯಾರ್ಯಾವ ಪ್ರಭಾವಿಗಳಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇದ್ದು, ಮತ್ತೊಂದು ಕಡೆ ಅಧಿಕಾರಿಗಳ ಎಡವಟ್ಟು ಎಲ್ಲಾಯ್ತು, ಯಾವೆಲ್ಲ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರು, ಭಾಗಿಯಾಗಿದ್ದಾರೆ, ಇದ್ರ ಬಗ್ಗೆ ಕೂಡ ಈಗ ಪ್ರಶ್ನೆಗಳು ಬರ್ತಾ ಇದೆ. Asianet Suvarna News ನ ಮಹಾ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ. 28 ಬಾರಿ ರನ್ಯಾ ಫಾರಿನ್ ಟ್ರಿಪ್ ಮಾಡಿದಾಳೆ. ಕಸ್ಟಮ್ಸ್ ಅಧಿಕಾರಿಗಳಿಗೆ ಈಗ ಟೆನ್ಷನ್ ಶುರುವಾಗಿದೆ. gold smuggling ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಕೂಡ ಭಾಗಿಯಾಗಿರೋ ಅನುಮಾನ ಬರ್ತಾ ಇದೆ. ಸ್ಮಗ್ಲಿಂಗ್ಗೆ ಕಸ್ಟಮ್ಸ್ ಅಧಿಕಾರಿ ಸಾಥ್ ನೀಡಿರೋದ್ರ ಬಗ್ಗೆ ಶಂಕೆ ಇದೆ. ಕಸ್ಟಮ್ಸ್ ಅಧಿಕಾರಿಗಳ ವಿರುದ್ಧವೇ ಸಿಬಿಐ ಅಧಿಕಾರಿಗಳು ತನಿಖೆಗಿಳಿದಿದ್ದಾರೆ. ಏರ್ಪೋರ್ಟ್ನ ಭದ್ರತಾ ಅಧಿಕಾರಿಗಳ ವಿಚಾರಣೆಗೆ ಸಿಬಿಐ ಮುಂದಾಗಿದೆ. ರನ್ಯಾ ಫಾರಿನ್ ಟ್ರಿಪ್ ದಿನ ಭದ್ರತೆಗೆ ಯಾರೆಲ್ಲ ನಿಯೋಜನೆಗೊಂಡಿದ್ರು ಅವರಿಗೀಗ ರಿಯಲ್ ಟೆನ್ಷನ್ ಸ್ಟಾರ್ಟ್ ಆಗಿದೆ. ರನ್ಯಾ ರಾವ್ ವಿದೇಶಕ್ಕೆ ಪ್ರಯಾಣದ ಬಗ್ಗೆ ಸಿಬಿಐ ಈಗ ಪರಿಶೀಲನೆ ನಡೆಸ್ತಾ ಇದೆ. ಈಕೆಯ ವಿದೇಶ ಪ್ರಯಾಣದ ಬಗ್ಗೆ ಕಣ್ಣಿಟ್ಟಿದ್ದಾರೆ ಅಧಿಕಾರಿಗಳು. ಯಾವ್ಯಾವಾಗ ಈಕೆ ಪ್ರಯಾಣ ಮಾಡಿದ್ಲು, ಎಷ್ಟು ಬಾರಿ ಹೋಗಿ ಬಂದಿದ್ದಾಳೆ, ಎಲ್ಲೆಲ್ಲಿ ಓಡಾಡಿದ್ದಾಳೆ, ಎಲ್ಲದರ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕಲಾಗ್ತಾ ಇದೆ. ಜೊತೆಗೆ ಕಸ್ಟಮ್ಸ್ ಅಧಿಕಾರಿಗಳ ಮೇಲೂ ಕೂಡ ತನಿಖೆ ನಡೆಯುತ್ತೆ. ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳಿಗೆ ಸಿಬಿಐನಿಂದ ನೋಟಿಸ್ ಹೋಗಿದೆ. ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ಇಷ್ಟು ಸಲೀಸಾಗಿ ದುಬೈನಿಂದ ಕೆಜಿಗಟ್ಲೆ ಚಿನ್ನ ಬೆಂಗಳೂರಿಗೆ ಆರಾಮಾಗಿ ಎಂಟ್ರಿ ಕೊಡ್ತಾ ಇತ್ತು ಅಂದ್ರೆ ಯಾರು ಹಾಗಾದ್ರೆ ತಡೀತಾ ಇರ್ಲಿಲ್ವಾ? ಹದ್ದಿನ ಕಣ್ಣಿಡಬೇಕಾದ ಅಧಿಕಾರಿಗಳೇ ಹಾಗಾದ್ರೆ ಈ ಸ್ಮಗ್ಲಿಂಗ್ ನಲ್ಲಿ ಭಾಗಿಯಾದ್ರ? ಎಲ್ಲರ ಕಣ್ಣು ತಪ್ಪಿಸಿ ರನ್ಯಾ ಇಷ್ಟು ದೊಡ್ಡ ಸ್ಮಗ್ಲಿಂಗ್ ಅನ್ನ ಹೇಗೆ ನಡೆಸ್ತಾ ಇದ್ಲು? ಹಾಗಾದ್ರೆ ಅಧಿಕಾರಿಗಳು ಕೈ ಜೋಡಿಸಿದಾರಾ? ಕಸ್ಟಮ್ಸ್ ಅಧಿಕಾರಿಗಳಿಗೆ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಒಂದು ವರ್ಷದಲ್ಲಿ 28 ಸರಿ ರನ್ಯಾ ಫಾರಿನ್ಗೆ ಹೋಗಿ ಬಂದಿದ್ದಾಳೆ, ದುಬೈ ಪ್ರವಾಸ ಮಾಡಿದಾಳೆ. ಕಳೆದ 15 ದಿನದಲ್ಲೇ 4 ಬಾರಿ ಈಕೆ ದುಬೈಗೆ ಹೋಗಿ ಬಂದಿರೋದು. ಹಾಗಾದ್ರೆ ಇದ್ಯಾವುದರ ಬಗ್ಗೆಯೂ ಕೂಡ ಅಧಿಕಾರಿಗಳು ಗಮನ ಕೊಟ್ಟಿಲ್ವಾ? ತನಿಖೆ ನಡೆಯತ್ತೆ ಈಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.